Welcome back. Santosh ಕಾಮಗಾರಿ ನಡೆಸಿದ ಸ್ಥಳದಲ್ಲಿ news18 ground report ಅನ್ನು ಮಾಡಿದೆ. ಸಂತೋಷ್ ಪಾಟೀಲ್ ಏನೇನ್ ಕಾಮಗಾರಿ ಮಾಡಿದ್ರು ಹಾಗಾದ್ರೆ? ಕುಟುಂಬ ಸದಸ್ಯರು ಅವರ ಆಪ್ತರು ಹೇಳಿದ ಪ್ರಕಾರ ಅವರು 108 ಕಾಮಗಾರಿ ಮಾಡಿದ್ದಾರೆ ಆ ಗ್ರಾಮೀಣ ಭಾಗದಲ್ಲಿ ಅಂತ ಹೇಳ್ತಾ ಇದ್ರು, ಸ್ಥಳೀಯ ಭಾಗದಲ್ಲಿ. ಹಾಗಾದ್ರೆ ಸಂತೋಷ್ ಪಾಟೀಲ್ ಏನೇನ್ ಕಾಮಗಾರಿ ಮಾಡಿದ್ದಾರೆ, ಆ ಸ್ಥಳಗಳು ಹೇಗಿದೆ, ಆ ಕಾಮಗಾರಿ ಅಸಲಿಗೆ ಯಾವ ಕ್ವಾಲಿಟಿಯಲ್ಲಿದೆ? ನ್ಯೂಸ್ 18 ಈ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಮಾಡಿದೆ. ಬೆಳಗಾವಿಯ Hindalgaದಲ್ಲಿ news18 ground report ಅನ್ನು ಮಾಡಿರೋದು. ಈಗ ಗ್ರಾಮದೇವಿ ಜಾತ್ರೆ ಹಿನ್ನೆಲೆಯಲ್ಲಿ ಕಾಮಗಾರಿ ಮಾಡಿಕೊಡಿ, ನೀವು ನಮ್ಮವರು, ವಿಶ್ವಾಸ ಇಟ್ಟು ನೀವು ಮಾಡಿ, ನಾನು ಆಮೇಲೆ ವರ್ಕ್ ಆರ್ಡರ್ ಮತ್ತೆ ಬಿಲ್ ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರಂತೆ. ಈಗ Hindalgaದಲ್ಲಿ ಸಿಸಿ ರೋಡ್ ಅನ್ನ ಸಂತೋಷ್ ಮಾಡಿಸಿದ್ರಂತೆ. ಗ್ರಾಮದೇವಿ ಜಾತ್ರೆ ಹಿನ್ನೆಲೆಯಲ್ಲಿ ಈ ಕಾಮಗಾರಿಯನ್ನ ಅವ್ರು ಮಾಡಿದ್ದಿದ್ದು. ಸಾಲ ಮಾಡಿ ಹೆಂಡತಿ ಬಂಗಾರ ಅಡ ಇಟ್ಟು ಕೆಲಸವನ್ನ ಮಾಡಿಸಿದ್ರು ಸಂತೋಷ್ ಪಾಟೀಲ್. ಸಂತೋಷ್ ಸಾವಿಗೆ ಸಚಿವ ks Eshwarappa ನೇರ ಕಾರಣ ಅಂತ ಅವರು ಡೆತ್ ನೋಟ್ ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ಸಂತೋಷ್ ಸ್ನೇಹಿತ ಪಾಂಡುರಂಗ ನಾಯಕ್ ಕೂಡ ಈ ಆರೋಪವನ್ನ ಮಾಡಿದ್ದಾರೆ. ಈಗ ಗುತ್ತಿಗೆದಾರ ಸಂತೋಷ್ Hindalga ಭಾಗದಲ್ಲಿ ಸುಮಾರು 108 ಕಾಮಗಾರಿಗಳನ್ನ ಮಾಡಿದ್ರಂತೆ. ಇನ್ನು ಈ ಪರ್ಟಿಕ್ಯುಲರ್ ರಸ್ತೆ ಬಗ್ಗೆ ಅವ್ರು ಏನ್ ಪ್ರಸ್ತಾಪ ಮಾಡಿದ್ರು, ಅದೇ ಕಾರಣಕ್ಕೆ ಬಿಲ್ ಸ್ಯಾಂಕ್ಷನ್ ಆಗಿಲ್ಲ, ವರ್ಕ್ ಆರ್ಡರ್ ಇರ್ಲಿಲ್ಲ ಅಂತೆಲ್ಲ ಹೇಳ್ತಿದಾರಲ್ಲ, ಆ ಗ್ರೌಂಡ್ ರಿಪೋರ್ಟ್ ಅಂದ್ರೆ ರಿಯಾಲಿಟಿ ಚೆಕ್ ಅನ್ನ ನಾವು ಮಾಡಿದೀವಿ. ಇದೇ ಗ್ರಾಮದೇವಿ ಜಾತ್ರೆ ಹಿನ್ನೆಲೆಯಲ್ಲಿ ಸಂತೋಷ್ ಪಾಟೀಲ್ ಅವರು ಮಾಡಿರುವಂತ ಕಾಮಗಾರಿ ಆ ವಿಜುವಲ್ ಅಲ್ಲಿ ತೋರಿಸ್ತಾ ಇದೀವಲ್ಲ, ಸಿಸಿ ರೋಡ್ ಅನ್ನ ಅವರು ಮಾಡಿದ್ರು. ಇನ್ನು ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಮನಿ, ನೋಡೋಣ.
ks Eshwarappa ರಾಜೀನಾಮೆ ನೀಡಬೇಕು ಅಂತೇಳಿ ಕಾಂಗ್ರೆಸ್ ಮತ್ತು ಅವರ ಕುಟುಂಬಸ್ಥರು ಆಗ್ರಹ ಮಾಡ್ತಿದ್ದಾರೆ. ನಾನೀಗ ಬೆಳಗಾವಿಯ ತಾಲೂಕಿನ Hindalga ಗ್ರಾಮದಲ್ಲಿದ್ದೇನೆ. Hindalga ಗ್ರಾಮ ಪಂಚಾಯಿತಿಯ ಮುಂಭಾಗದ ಒಂದು ರಸ್ತೆಯನ್ನ ಸಂತೋಷ್ ಪಾಟೀಲ್ ಮಾಡಿದ್ರು. ಏನಂದ್ರೆ Hindalga ಗ್ರಾಮದಲ್ಲಿ ಪ್ರತಿ 100 ವರ್ಷಕ್ಕೊಮ್ಮೆ ಗ್ರಾಮದೇವಿ ಜಾತ್ರೆ ನಡೀತಿದ್ದು, ಜಾತ್ರೆ ಸಂದರ್ಭದಲ್ಲಿ ಈ ಒಂದು ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ಳಲಾಗಿತ್ತು. ಒಟ್ಟು 108 ಕಾಮಗಾರಿಗಳನ್ನ ಈ ಒಂದು ಗ್ರಾಮದಲ್ಲಿ ಮಾಡಲಾಗಿತ್ತು. ರಸ್ತೆ ಆಗಿರ್ಬೋದು, ಚರಂಡಿ ಮತ್ತು ಫ್ಲೇವರ್ಸ್ ಅಳವಡಿಕೆ, ಇದೇ ರೀತಿ ಸಣ್ಣ ಪುಟ್ಟ ಕೆಲಸಗಳನ್ನ ಸಂತೋಷ್ ಪಾಟೀಲ್ ಮಾಡಿದ್ರು. ಇದು ನೋಡ್ಬೋದು, ಈ ರಸ್ತೆ ಏನಿದೆ ಸುಮಾರು ಅರ್ಧ ಕಿಲೋಮೀಟರ್ ಅಷ್ಟು ರಸ್ತೆ, ಇದನ್ನ ಸಂತೋಷ್ ಪಾಟೀಲ್ ಮಾಡಿದಂತಹ ರಸ್ತೆ ಕಾಮಗಾರಿಯಾಗಿದೆ. ಜೊತೆಗೆ ಇದು ಏನು Hindalga ಗ್ರಾಮದ ಯಾವುದೋ ಮೂಲೆಯಲ್ಲಿಲ್ಲ, ಎಕ್ಸಾಕ್ಟ್ ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲೇ ಇರ್ತಕ್ಕಂಥದ್ದು. ಗ್ರಾಮ ಪಂಚಾಯತಿಯ ಮುಂಭಾಗದ ಕೆಲಸವನ್ನ ಇವರು ಮಾಡಿದ್ರು. ಈಗ ಏನೋ ಹಣ ಬರಲಿಲ್ಲ ಮತ್ತು ಸಚಿವರು ಕಮಿಷನ್ ಕೇಳಿದ್ರು ಅಂತ ಹೇಳಿ ಅವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಈ ಬಗ್ಗೆ ಅವರ ಸ್ನೇಹಿತರು ನಮ್ಮ ಜೊತೆಗಿದ್ದಾರೆ. ಸರ್, ಎಷ್ಟು ಕೆಲಸಗಳನ್ನ ಮಾಡಿದ್ರು ಮತ್ತು ಆ ಕಾಮಗಾರಿ ಹೇಗಾಗಿದೆ?
ಕಾಮಗಾರಿ ಅದ್ಭುತವಾಗಿ ಒಳ್ಳೆಯದಾಗಿದೆ. ಪೂರ್ಣ ಕಂಪ್ಲೀಟ್ ಆಗಿ 4 ಕೋಟಿ ರೂಪಾಯಿ ಕಾಮಗಾರಿ ಪೂರ್ಣವಾಗಿ ಮುಗಿಸಿದ್ದಾರೆ ಅವರು. ಇದು ಒಳ್ಳೆಯದಿದೆ. ಅದಕ್ಕೆ ಅವ್ರದ್ದು ಬಿಲ್ ಪಾಸ್ ಆಗಿಲ್ಲ. ಅವ್ರ ಬಿಲ್ಲಿಗೆ ಅವ್ರ ಪರ್ಸೆಂಟೇಜ್ ಇಟ್ಕೊಂಡಿದ್ರು. ಆ ಪರ್ಸೆಂಟೇಜ್ ಸಲುವಾಗಿ ಇವ್ರದ್ದು ಬಿಲ್ ಪಾಸ್ ಮಾಡುವಲಾಗಿದ್ರು. ಅವ್ರ ಕಾಮಗಾರಿ ಆಗಿಲ್ಲ ಅಂತ ಅಂತಾರೆ. ಇನ್ನು ಅವ್ರಿಗೇನು ಕಣ್ಣು ಕುರುಡಿಲ್ಲ, ಬಂದು ನೋಡಿ ಜಾಗದ ಮೇಲೆ ಇದು ನೋಡ್ಕೊಂಡು ಹೇಳಂತ ಹೇಳಿ.
ಏನ್ರಿ ಇದು, ಒಬ್ಬರ ಜೀವ ಬಲಿ ತೊಗೊಂಡ್ರಲ್ಲ, 4 ಕೋಟಿ ಒಳಗೆ 1 ಕೋಟಿ 60 ಲಕ್ಷ ರೂಪಾಯಿ ಅವ್ರ ಪರ್ಸೆಂಟೇಜ್ ಕೇಳ್ತಾ ಇದ್ರಲ್ಲ, ಇದು ಒಂದು ಅವ್ರ ಅಮೌಂಟ್ ಕೇಳ್ತಾ ಇದ್ರಲ್ಲ, ಅಂದ್ರೆ ಅವ್ರಿಗೆ ಅಮೌಂಟ್ ಎಷ್ಟು ಉಳಿತು ಹಿಂದೆ? ಅವ್ರ ಜೀವನ ಮಾಡೋದು ಹೆಂಗೆ ಕಷ್ಟ, ಮತ್ತು ಮುಂದಿನ ಕೆಲಸ ಹೇಗೆ ಮಾಡೋದು? ಏನ್ರಿ ಇದು, ಒಬ್ಬರು ಬಲಿ ತೊಗೊಂಡ್ರಲ್ಲ, ಬರ್ರಿ ಇಲ್ಲಿ ಬಂದು ಆ ಸ್ಕ್ವಾಟ್ ಮೇಲೆ ಬಂದು ನೋಡ್ರಿ, ಇದು ನಿಮ್ದು ಏನು ಇಲ್ಲಿ ನೋಡ್ಕೊಂಡು ಕೊಡಿ, ನಿಮ್ಮ ಪರ್ಮಿಷನ್ ಇಲ್ಲದೆ ಯಾರು ತೊಗೊಳಲ್ಲ. ಮೇಲಿಂದ್ರ ಪರ್ಮಿಷನ್ ಬಂದಾಗ ಇಲ್ಲಿ ಕೆಲಸ ಮಾಡಿದಾರಲ್ಲ ಅವರು.
ಬಟ್ ಆ ವರ್ಕ್ ಆರ್ಡರ್ ಇರಲಿಲ್ಲ ಅಂತ
ಆಗಿದ್ದಿಲ್ಲ, ವರ್ಕ್ ಆರ್ಡರ್ ಎಲ್ಲ ಮಾಡಿದಾರಲ್ಲ, ಮಾಡಿಲ್ಲ ಅಂತ ಯಾರಂದ್ರು? ಮಾಡಿದಲ್ಲ, ಬಂದು ನೋಡಿ ಅಂತ ಹೇಳಿ ಅವ್ರಿಗೆ.
ಅಲ್ಲ, ವರ್ಕ್ ಆರ್ಡರ್
ಸಾಲ ಬಂಗಾರ ಒತ್ತಿ ಇಟ್ಟು ಬೇರೆ ಕಡೆ ಸಾಲ ಮಾಡ್ಕೊಂಡು ಇದೇ ಮಾಡ್ಕೊಂಡು ಇಲ್ಲಿ ಬಂದು ಕೆಲಸ ಮಾಡಿದ್ರು. ಆ ಸಾಲಗಾರ ಒತ್ತಡ ಅವ್ರ ಸಾಲಗಾರ ಕಾಡತ್ತಿದ್ರಲ್ಲ, ಮತ್ತು ಇವರು ಅಮೌಂಟ್ ಹಾಕಿಲ್ಲ. ಇಷ್ಟು 4-4 ಕೋಟಿ ರೂಪಾಯಿ ಬೇರೆ ಒಂದೇ ಜಾಗ ಮೇಲೆ ಅಮೌಂಟ್ ಹಾಕಿದ್ರೆ ಮತ್ತೆ ಬೇರೆ ಅವ್ರು ಕೊಡೋದು ಎಲ್ಲಿಂದ ಸಾಲಗಾರ? ಹಿಂದೆ ಜೀವನ ಹೆಂಗೆ ನೋಡೋದು? ಮತ್ತು ಬೇರೆ ಕೆಲಸಕ್ಕೆ ಕೈಲಿ ಎಲ್ಲ ಅಮೌಂಟ್ ಹಾಕೋದು. ಈಶ್ವರಪ್ಪ ನಿಮ್ಮ ಏನು ನೇರವಾಗಿ ಅವರೇ ಕಾರಣ, ಅವರೇ ಕಾರಣ.
ಅವ್ರ ಮೇಲೆ ಕ್ರಮ
ಕ್ರಮ ಕೈಗೊಳ್ಬೇಕು. ಅವ್ರಿಗೆ ಏನಿದೆ ಅವ್ರು ಒಂದು ಒಳಗಡೆ ಬಂಧನ ಮಾಡಬೇಕು ಅವರಿಗೆ.
ಕಳಪೆ ಆಗಿದೆ ಕೆಲವರು ಆರೋಪ.
ಯಾರಂದ್ರಿ ಇಲ್ಲಿ ಬಂದು ನೋಡಿ, ನಮ್ಮ ಹಿಂಡಲ್ಗದಾವ, ನಾವು ಖುದ್ದು ಗ್ರಾಮದವ್ರು ಅದೇವ, ಬಂದು ನೋಡಿ. ಇಲ್ಲಂತ ಯಾರಂದ್ರು?
ಏನೇನು ಕೆಲಸ ಆಗಿದೆ
ಎಲ್ಲ ರೋಡ್, ಸಿಸಿ ರೋಡ್ ಎಲ್ಲ ಪೂರ್ಣ ಕಂಪ್ಲೀಟ್ ಆಗಿದೆ, ಪೂರಾ ಗಲ್ಲಿ ಗಲ್ಲಿಯಲ್ಲಿ ರೋಡ್ ಆಗಿದೆ, ಎಲ್ಲ ಪೂರ್ಣ ಕಂಪ್ಲೀಟ್ ಆಗಿದೆ. ಯಾರಂದ್ರೆ ಆಗಿಲ್ಲ ಅಂತಾರೆ? ಹಾಂ, ಪೂರ್ಣ ಕಂಪ್ಲೀಟ್ ಆಗಿದೆ ಕಾಮಗಾರಿ.
ಕಾಮಗಾರಿ ಅಂತ?
ಮಾಡ್ಕೋಬಾರ್ದಿತ್ತು, ಮಾಡ್ಕೊಂಡಿದಾರಲ್ಲ. ಏನಿದು ಯಾರ ಕಾರಣ? ಅವರೆಲ್ಲ ಕಾರಣ, ಈಶ್ವರಪ್ಪನ ಕಾರಣ. ಈಗ ಅವ್ರ ಅಮೌಂಟ್ ಅವ್ರಿಗೆ ಕೊಟ್ರೆ ಅಂದ್ರೆ ಯಾರು ಯಾಕೆ ಮಾಡ್ಕೋತಿದ್ರು?
ಸ್ಥಳೀಯರಾದಂಥ ಪಾಂಡುರಂಗ ನಾಯಕ್ ಮತ್ತು ಕಾಮಗಾರಿ ಸಂಪೂರ್ಣವಾಗಿ ಗ್ರಾಮದಲ್ಲಿ ಆಗಿರ್ತಕ್ಕಂಥದ್ದು, ಕಾಮಗಾರಿ ಆಗಿಲ್ಲ ಅಂತ ಹೇಳಿ ಯಾರು ಕೂಡ ಹೇಳಕ್ ಸಾಧ್ಯವಾಗಿಲ್ಲ. ಈಶ್ವರಪ್ಪ ಅವರ ನಿರ್ಲಕ್ಷ್ಯದಿಂದನೇ ಇವತ್ತು ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಆಗಿದ್ದು, ಈಶ್ವರಪ್ಪ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳಿ ಆಗ್ರಹ ಮಾಡ್ತಿದ್ದಾರೆ. ಚಂದ್ರಕಾಂತ್ ಸುಗಂಧಿ, news18 Kannada, Belagavi.
ಏನೋ ಗುತ್ತಿಗೆದಾರ.